ಇತ್ತೀಚೆಗೆ ನಿಧನರಾದ ಮೇಲ್ಮನೆಯ ಮಾಜಿ ಸದಸ್ಯ ಡಿ. ಶ್ರೀನಿವಾಸ್ ಅವರಿಗೆ ರಾಜ್ಯಸಭೆಯಲ್ಲಿಂದು ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಬಳಿಕ ಸಭಾಪತಿ ಜಗದೀಪ್ ಧನ್ಕರ್, ಉತ್ತರ ಪ್ರದೇಶದ ಹಾತ್ರಾಸ್ನಲ್ಲಿ ನಿನ್ನೆ ನಡೆದ ಕಾಲ್ತುಳಿತ ದುರಂತ ದುರದೃಷ್ಟಕರವಾಗಿದ್ದು ತುಂಬಾ ನೋವುಂಟು ಮಾಡಿದೆ. ಘಟನೆ ಕುರಿತು ಈಗಾಗಲೇ ಅಲ್ಲಿನ ಸರ್ಕಾರ ಸೂಕ್ತ ಕ್ರಮ ಜರುಗಿಸುತ್ತಿದೆ ಎಂದರು. ನಂತರ ಮೃತರ ಗೌರವಾರ್ಥ ಮೌನಾಚರಣೆ ಮೂಲಕ ಶ್ರದ್ಧಾಂಜಲಿ ಅರ್ಪಿಸಲಾಯಿತು.
And in praying for the speedy recovery of the injured. I request honorable members to rise in their places and observe silence as a mark of respect to the memory of those who lost their lives in this.
ಇಂತಹ ದುರ್ಘಟನೆಗಳನ್ನು ತಪ್ಪಿಸಲು ಸಾಧ್ಯವಿದೆ ಎಂದ ಸಭಾಪತಿ, ಹೆಚ್ಚಿನ ಜನರು ಸೇರುವ ಧಾರ್ಮಿಕ, ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಸುರಕ್ಷತಾ ಕ್ರಮ ಕೈಗೊಳ್ಳುವ ಕುರಿತು ಸದಸ್ಯರು ರಚನಾತ್ಮಕವಾಗಿ ಸಲಹೆ ನೀಡುವಂತೆ ಸೂಚಿಸಿದರು.
क्या है, नियर हॉस्पिटल्स कितने एरिया में है, ये सब अगर आप ऐसे ब्लाइंड फेथ पे जो लोग कुछ समझे बिना लोग जाते हैं, जाकर ऐसा आज जो बड़ा हादसा हुआ, 135 लोग मर गए हैं, तो इसीलिए इसको एक आप कानून बनाइए।
ಪ್ರತಿಪಕ್ಷದ ನಾಯಕ ಮಲ್ಲಿಕಾರ್ಜುನ ಖರ್ಗೆ, ಅಂಧಶ್ರದ್ಧೆಯಿಂದಾಗಿ ಹೆಚ್ಚಿನ ಜನರು ಒಂದೆಡೆ ಗುಂಪುಗೂಡುವ ಇಂತಹ ಕಾರ್ಯಕ್ರಮಗಳಲ್ಲಿ ಸುರಕ್ಷತೆಗಾಗಿ ಮಹಾರಾಷ್ಟ್ರ ಮತ್ತು ಕರ್ನಾಟಕದಲ್ಲಿ ಕಾನೂನು ರೂಪಿಸಲಾಗಿದ್ದು, ಇದೇ ಮಾದರಿಯಲ್ಲಿ ದೇಶಾದ್ಯಂತ ಕಾನೂನು ರಚಿಸುವುದು ಅಗತ್ಯ ಎಂದರು.
Thank you, sir.
By the rules, aware of the rules.
PM किसान Samman Yojana का लाभ
This conduct is not appropriate. I strongly condemn.
10 crore किसानों को हुआ है।
ರಾಷ್ಟ್ರಪತಿಗಳ ಭಾಷಣದ ವಂದನಾ ನಿರ್ಣಯದ ಮೇಲೆ ಚರ್ಚೆಗೆ ಪ್ರಧಾನಿ narendra modi ಉತ್ತರ ನೀಡುವ ವೇಳೆ ಕಾಂಗ್ರೆಸ್ ಸೇರಿದಂತೆ ವಿವಿಧ ಪ್ರತಿಪಕ್ಷಗಳ ಸದಸ್ಯರು ಘೋಷಣೆ ಕೂಗುತ್ತಾ ಪದೇ ಪದೇ ಅಡ್ಡಿಯುಂಟು ಮಾಡಿದರು. ವಿಪಕ್ಷಗಳ ಸದಸ್ಯರ ವರ್ತನೆ ಸದನಕ್ಕೆ ಶೋಭೆಯಲ್ಲ ಎಂದು ಸಭಾಪತಿ ಜಗದೀಪ್ ಧನ್ಕರ್ ಎಚ್ಚರಿಸಿದರು. ಇದೇ ವೇಳೆ ಪ್ರತಿಪಕ್ಷಗಳ ಸದಸ್ಯರು ಸಭಾತ್ಯಾಗ ಮಾಡಿದರು.
Members on the panel of vice chairpersons,
ಪ್ರತಿಪಕ್ಷಗಳ ಸಭಾತ್ಯಾಗ ಮಾಡುವ ಮೂಲಕ ಮರ್ಯಾದೆಯನ್ನು ತ್ಯಾಗ ಮಾಡಿದ್ದಾರೆ, ಸದನದ ಘನತೆಗೆ ಚ್ಯುತಿ ಉಂಟು ಮಾಡಿದ್ದಾರೆ ಎಂದು ಸಭಾಪತಿ ಆಕ್ಷೇಪಿಸಿದರು. ಪ್ರಧಾನಿ ಭಾಷಣದ ನಂತರ ಸಭಾಪತಿ ಜಗದೀಪ್ ಧನ್ಕರ್ ಈ ಬಾರಿಯ ಅಧಿವೇಶನದಲ್ಲಿ ನಿಗದಿತ ಅವಧಿಗಿಂತಲೂ ಹೆಚ್ಚುವರಿಯಾಗಿ ಸದನ ಕಾರ್ಯನಿರ್ವಹಿಸಿದ್ದು 100%ಕ್ಕಿಂತಲೂ ಹೆಚ್ಚು ಫಲಪ್ರದವಾಗಿದೆ ಎಂದರು. ಪ್ರತಿಪಕ್ಷಗಳ ಸದಸ್ಯರು ಘೋಷಣೆ ಕೂಗುತ್ತಾ ಕಲಾಪಕ್ಕೆ ಪದೇ ಪದೇ ಅಡ್ಡಿ ಉಂಟು ಮಾಡಿದ್ದು ಶೋಭೆಯಲ್ಲ ಎಂದ ಸಭಾಪತಿ, ಪ್ರತಿಪಕ್ಷದ ನಾಯಕರು ಸಹ ಸದನದ ಬಾವಿಗೆ ಇಳಿದು ಘೋಷಣೆ ಕೂಗಿದ್ದು ಸದನಕ್ಕೆ ಅಗೌರವ ತೋರಿದಂತಾಗಿದೆ ಎಂದರು. ಬಳಿಕ ರಾಜ್ಯಸಭಾ ಕಲಾಪವನ್ನು ಅನಿರ್ದಿಷ್ಟಾವಧಿಗೆ ಮುಂದೂಡಿದರು.
proceedings during the session. Thank you. Now, national song.